ಚಾಮರಾಜನಗರ ಜಿಲ್ಲಾ ಹಾಲು ಒಕ್ಕೂಟದ ಅಧ್ಯಕ್ಷರಾಗಿ kollegala ತಾಲೂಕಿನ ಮದುವನಹಳ್ಳಿ ಗ್ರಾಮದ ನಂಜುಂಡಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಧಿಕಾರ ವಹಿಸಿಕೊಂಡು ಮಾತನಾಡಿದ ನೂತನ ಅಧ್ಯಕ್ಷರು, ನನ್ನನ್ನು ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ ಆಡಳಿತ ಮಂಡಳಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ ವೆಂಕಟೇಶ್, ಸಂಸದರಾದ ಸುನೀಲ್ ಬೋಸ್, ಎಚ್ಸಿ ಮಹದೇವಪ್ಪ, ಕ್ಷೇತ್ರದ ಶಾಸಕರಾದ ಎಆರ್ ಕೃಷ್ಣಮೂರ್ತಿ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು.
ಹೇಳ್ತಾ, ಇವತ್ತು ಚಾಮುಲ್ನ ಅವಿರೋಧಕ್ಕೆ ಆಯ್ಕೆ ಮಾಡಿದ ನಮ್ಮ ಆಡಳಿತ ಮಂಡಳಿ ಎಲ್ಲ ಸದಸ್ಯರಿಗೂ ಧನ್ಯವಾದ ಹೇಳ್ತಾ, ಮತ್ತು ಹಾಗೂ ಇವತ್ತು ಇಡೀ ಜಿಲ್ಲೆಯ ಶಾಸಕರು ಮತ್ತು ಉಸ್ತುವಾರಿ ಮಂತ್ರಿಗಳು ಮಹದೇವಪ್ಪನವರು, MP Sunil Bose ಅವರು ಮತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, DK Shivakumar ಅವರ ಒಂದು ನಮ್ಮ ಕಾಂಗ್ರೆಸ್ ಒಂದು ಸನ್ನಿವೇಶ ಸಂದರ್ಭದಲ್ಲಿ ಇವತ್ತು ನನ್ನ ಒಂದು ಅಧ್ಯಕ್ಷ ಸ್ಥಾನವನ್ನು ದೊರಕಿದೆ. ಆ ಮುಂದಿನ ದಿನಗಳಲ್ಲಿ ನಾವು ರೈತರ ಪರವಾಗಿ ಇವತ್ತಿನಿಂದ ನಾವು 1 ರೂಪಾಯಿ ದರವನ್ನು ಸುಧಾ ಇವತ್ತು ನಮ್ಮ ಆಡಳಿತ ಮಂಡಳಿ ನಿರ್ಧಾರ ತಗೊಂಡು 1 ರೂಪಾಯಿನ ಇವತ್ತೇ ಜಾರಿಗೆ ಬರೋ ಮಟ್ಟಿಗೆ 1 ರೂಪಾಯಿನೂ ಸಹ ದರವನ್ನು ಜಾಸ್ತಿ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ನಾವು ನಮ್ಮ 52 ಕೋಟಿ ನಮ್ಮ ಸರ್ಕಾರದಿಂದ ಬರಬೇಕಾಗಿದೆ. ಇವತ್ತು ನಮ್ಮ ಆಡಳಿತ ಮಂಡಳಿಯವರು ಮತ್ತು ನಮ್ಮ ಎಲ್ಲರೂ ಇವತ್ತು ಶಾಸಕರನ್ನ ಮತ್ತು ಮಾನ್ಯ ಮುಖ್ಯಮಂತ್ರಿಗಳನ್ನ, ಉಸ್ತುವಾರಿ ಮಂತ್ರಿಗಳಲ್ಲಿ ಒಂದು ಮನವಿ ಕೊಟ್ಟಿದ್ದೀವಿ. ಇನ್ನೊಂದು ಸಾರಿ ಇವತ್ತು ಜಿಲ್ಲೆಗೆ ಬರ್ತಾಯಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು, ಸಚಿವ ಸಂಪುಟ ನಡೀತಾ ಆ ಟೈಮಲ್ಲಿ ನಾವು ಮನವಿ ಮಾಡ್ಕೊಂಡ್ರೆ ಆವಾಗಲೂ ಸದಾ ಇವತ್ತು ನಮಗೆ ನಮ್ಮ ಜಿಲ್ಲೆಯ ಶಾಸಕರ ಮುಖಾಂತರ ಮತ್ತು ನಮ್ಮ ಉಸ್ತುವಾರಿ ಮುಖಾಂತರ ಮಾಡಿ ಆ ಬಂದರೆ 52 ಕೋಟಿ ಬಂತು ಅಂತಂದರೆ ನಾವು ಮಾಡೋ ಕೊಡೋ ಭರವಸೆನ ಕೊಟ್ಟಿದ್ದಾರೆ, ಬರ್ತಾ ಅಂತ ನಂಬಿಕೆನೂ ನಮಗಿದೆ. ಅದು ಬಂದ ನಂತರ ನಾವು ಈಗ ಒಂದು 66 ಕೋಟಿ ಯೋಜನೆಯಲ್ಲಿ ಒಂದು ಐಸ್ ಕ್ರೀಮ್ 10,000 ಲೀಟ್ರದ್ದು ಒಂದು ಐಸ್ ಕ್ರೀಮ್ನ ಪ್ಲಾಂಟ್ನ ಓಪನ್ ಮಾಡಬೇಕು ಅಂತಿದ್ದೀವಿ ಮುಂದಿನ ದಿನಗಳು. ಯಾಕಂದರೆ ಅದು ಬರೀ ಹಾಲೇ ಬರೀ ಉತ್ಪಾದನೆ ಮಾಡಿದ್ರೆ ಆಗೋದಿಲ್ಲ. ಯಾಕಂದರೆ ನಮ್ಮಲ್ಲಿ ಸೇಲ್ಸ್ ಕಮ್ಮಿ ಇದೆ ಹಾಲು. ಅದರಿಂದ ಇಂಥ ಉತ್ಪನ್ನಗಳು ಮಾಡಿದಾಗ ರೈತ ರೇಟ್ ಜಾಸ್ತಿ ಬಂದಾಗ ಅದು ರೈತರು ಕೊಡೋಕ್ಕೆ ತುಂಬ ಅನುಕೂಲ ಆಯಿತು, ಒಳ್ಳೆ ದರ ಕೊಡೋಕ್ಕೆ ಅನುಕೂಲ ಆಗುತ್ತೆ. ಮತ್ತು ಮೂಲಭೂತ ಸೌಕರ್ಯಗಳು ಏನು ಕೊಡ್ಬೋದು ಅದನ್ನೆಲ್ಲ ನಾವು ಕೊಡ್ತೀವಿ. ಮತ್ತು ಇನ್ನು ಸರ್ಕಾರದಿಂದ ಬರೋಂಥ ಸೌಲಭ್ಯಗಳು ಮತ್ತು ನಮ್ಮ ಒಕ್ಕೂಟದಿಂದ ಬರೋಂಥ ಸೌಲಭ್ಯಗಳನ್ನ ನಮ್ಮ ಉತ್ಪಾದಕರು ಕೊಟ್ಟಾಗ ಹೈನುಗಾರಿಕೆಗೆ ಹೆಚ್ಚು ಒತ್ತು ಕೊಟ್ಟಾಗುತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ರೈತರ ಪರವಾಗಿ ನಮ್ಮ ಆಡಳಿತ ಮಂಡಳಿ ನಾವು ಎಲ್ಲ ಒಗ್ಗೂಡಿ ಕೆಲಸ ಮಾಡಿ ಮುಂದಿನ ಈ ಜಿಲ್ಲೆಯ ರೈತರು ಉತ್ಪಾದಕರಿಗೆ ನಾವು ಶ್ರಮಿಸೋಕ್ಕೆ ನಾವು ಶ್ರಮ ಪಡ್ತೀವಿ, ಉತ್ತಮ ಪಡಿಸ್ತೀವಿ ಅಂತ ಹೇಳ್ತೀವಿ.
ನೀವು ಮಾತಾಡ್ತೀರಾ? ಮಾತಾಡಿ.